Hello everyone, welcome back to another vlog. ನಾನು ತ್ರಿವೇಣಿ. ಇವತ್ತು ನಾನು ಶುಕ್ರವಾರ ಮಧ್ಯಾಹ್ನದಿಂದ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಪ್ಪ ಊರಿಂದ ಬಂದಿದ್ದರು. ಊರಿಂದ ಬರಬೇಕಾದ್ರೆ ಕಬ್ಬುಗಳನ್ನ ತಂದಿದ್ದರು. ಎಷ್ಟು ಕಬ್ಬು ತಂದಿದ್ದಾರೆ ಅಂತ ನೋಡಿ. ಊರಲ್ಲಿ ಮನೆ ಮುಂದ್ಗಡೆ ಒಂದೇ ಒಂದು ಸಸಿನ ನೆಟ್ಟಿದ್ರು. ಆ ಒಂದು ಗಿಡದಿಂದ ಇಷ್ಟು ಕಬ್ಬುಗಳಾಗಿದೆ. ನನಗೆ ಕಬ್ಬು ಅಂದರೆ ತುಂಬ ಇಷ್ಟ. ಹಾಗಾಗಿ ಒಂದು ಪೀಸ್ ತಿನ್ನೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡೆ. ಎಷ್ಟು ಗಟ್ಟಿ ಇತ್ತು ಅಂತ ಅಂದರೆ ಕಬ್ಬಣ ಕಬ್ಬಣ ಹಗ್ದಂಗಿತ್ತು, ಅಷ್ಟು ಗಟ್ಟಿ ಈ ಕಬ್ಬು. ಸಾಫ್ಟಾಗಿರೋದಾದರೆ ತಿನ್ಬೋದು, ಬಟ್ ಈ ಕಬ್ಬು ಹೆಂಗೆ ಗೊತ್ತಾ, ಒಂದು ಸ್ವಲ್ಪ ತಿಂದ್ಬಿಟ್ಟು ಆಮೇಲೆ ಏನಾದರೂ ಸಾಂಬಾರಲ್ಲಿ ಊಟ ಮಾಡಿದ್ರೆ ನಾಲ್ಗೆ ಎಲ್ಲ ಉರಿ ಬರುತ್ತೆ, ಅಷ್ಟು ಗಟ್ಟಿ ಇತ್ತು ಈ ಕಬ್ಬು. ಅಷ್ಟು ಗಟ್ಟಿ ಇರೋ ಕಬ್ಬನ್ನ ನಾನು ಆಗಲ್ಲ ಅಂತೇಳ್ಬಿಟ್ಟು ಅಪ್ಪನೇ ಬಂದ್ಬಿಟ್ಟು, ಓ ನೀನು ಇದನ್ನ ಎಲ್ಲಿ ಮಾಡ್ತೀಯ ಕೊಡು ಮಾಡಿಕೊಡ್ತೀನಿ ಅಂತೇಳಿ ಅವರೇ ಕುತ್ಕೊಂಡ್ರು. ನನಗೂ ಕೂಡ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಅದು ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಅಷ್ಟು ಗಟ್ಟಿ ಕಬ್ಬನ್ನ ಸಿಗಿಯೋದು ಹೆಂಗಪ್ಪ ಅನ್ಕೋತಾ ಇದ್ದೆ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಪ್ಪಂದ್ರ ಜೊತೆ ಈ ರೀತಿ ಕುತ್ಕೊಂಡು ಅವರು ಕ್ಲೀನ್ ಮಾಡಿಕೊಟ್ಟಿದ್ದು. ಏನೇ ಆಗಲಿ, ಈಗ ನಾವು ಹಿಂಗೆ ನಮ್ಮ ಮಕ್ಳಿಗೆ ಮಾಡಿಕೊಡ್ತೀವಿ ನೀಟಾಗಿ ತಿನ್ನಲಿ ಅಂತೇಳ್ಬಿಟ್ಟು, ನಮ್ಮ ಅಪ್ಪ ಅಮ್ಮ ಹಾಗೆ ಅಲ್ವಾ, ನಮ್ಮ ಮಕ್ಕಳು ಚೆನ್ನಾಗಿರಲಿ ಅಂತೇಳ್ಬಿಟ್ಟು ಅವರು ನೀಟ್ ಮಾಡಿಕೊಡ್ತಾರೆ. ಅದೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಹಾಗೆ ನಾನು ಸ್ಟಾರ್ಟಿಂಗಲ್ಲಿ ಆ ಬೇರ್ನೆಲ್ಲ ಕಟ್ ಮಾಡ್ಕೊಂಡನಲ್ವ, ಅದೆಲ್ಲ ಮನೆಯೊಳಗಡೆ ಎಲ್ಲ ಹಾರ್ಬಿಟ್ಟಿತ್ತು. ಹಾಗಾಗಿ ಅದನ್ನು ಒಂದು ಕಡೆ ಗುಡಿಸ್ಕೊಳ್ಳೋಣ ಅಂತೇಳಿ ಗುಡಿಸ್ಕೊಳ್ತಾ ಇದ್ದೀನಿ. ಅವರಿಷ್ಟು ರೆಡಿ ಮಾಡಿಕೊಟ್ರು. ನಾನು ಇನ್ನು ಮಿಕ್ಕಿದ್ದು ಮಚ್ಚಲ್ಲಿ ಹಾಗೆ ಕಟ್ ಮಾಡಿಕೊಂಡು ಅದನ್ನು ಬಿಲ್ಲೆ ಥರ ಮಾಡ್ತಾಯಿದ್ದೀನಿ, ಚಿಕ್ಕ ಚಿಕ್ಕ ಬಿಲ್ಲೆ ಥರ. ಸೋಹನ್ ಕೂಡ ತಿಂತೀನಿ ಅಂತ ಅವನಿಗೆ ಸ್ವಲ್ಪ ಮಾಡಿಕೊಟ್ಟೆ, ಬಟ್ ಅವ್ನು ತಿನ್ನೋಕ್ಕಾಗಲಿಲ್ಲ. ಒಂದೇ ಎರಡು ಪೀಸ್ ಅಷ್ಟೇ, ಅವನಿಗೆ ಬೇರೆ ಮಾಂಸ ಆಗ್ಬಿಟ್ಟಿದೆ, ಏನು ತಿನ್ನೋದಕ್ಕೆ ಆಗಲ್ಲ. ಎರಡು ಪೀಸ್ ತಿಂದು ಬೇಡ ಅಂತೇಳಿ ಬಿಟ್ಟೋದ. ನಾನು ತಿನ್ನೋಣ ಅಂತ ಕೂತ್ಕೊಂಡೆ, ನಾನು ಒಂದೇ ಒಂದು ಪೀಸ್ ಅಷ್ಟೇ ತಿಂದಿದ್ದು, ತಿನ್ನೋಕ್ಕಾಗಲಿಲ್ಲ. ತುಂಬಾ ಗಟ್ಟಿ ಇತ್ತು, ಮತ್ತು ಅಲ್ಲೆಲ್ಲ ಸಖತ್ತು ಅಂಟ್ತಾ ಇತ್ತು ನೆಲ ನಾವು ಹಿಂಗೆ ಮಾಡಿದ್ದಕ್ಕೆ. ಹಾಗಾಗಿ ಅದನ್ನು ಸ್ವಲ್ಪ ಒರೆಸ್ಕೊಳ್ತಾ ಇದ್ದೀನಿ ನಾನು ನೀರು ಹಾಕ್ಕೊಂಡು. ಆಮೇಲೆ ಅದನ್ನೆಲ್ಲ ತಿನ್ನೋಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ಅಪ್ಪ ಈ ರೀತಿ ಒಂದು ಚೀಲದಲ್ಲಿ ಸುತ್ತಿಸ್ಕೊಬಿಟ್ಟು ತಗೊಂಡೋಗಿ ಅಲ್ಲಿ ಹಾಲು ಕಬ್ಬಿನ ಜ್ಯೂಸ್ ಮಾಡ್ತಾರಲ್ವ, ಅವ್ರಿಗೆ ತಗೊಂಡೋಗಿ ಕೊಟ್ಟರೆ ಇದನ್ನು ಕೂಡ ಹರ್ಕೊಡ್ತಾರೆ. ಹೋಗಿ ಹರಿಸ್ಕೊಂಬರ್ತೀನಿ ಅಂತ ಹೋದರು. ಯಪ್ಪ ಎಷ್ಟು ಕಾಸ್ಟ್ಲಿ ಅಂತ ಅಂದರೆ ಅಷ್ಟು ಕಬ್ಬು ಹರಿಯೋದಕ್ಕೆ ನೂರೈವತ್ತು ರೂಪಾಯಿ ತೊಗೊಂಡಿದ್ದಾರೆ. ನಮ್ಮದೇ ಕಬ್ಬು ಅವ್ರ ಹತ್ರ ಕೊಟ್ಟು ಈ ರೀತಿ ಜ್ಯೂಸ್ ಮಾಡಿಸ್ಕೊಂಬರೋಕ್ಕೆ ನೂರೈವತ್ತು ರೂಪಾಯಿ ಕೊಟ್ಟು ಮಾಡಿಸ್ಕೊಂಬಂದಿದ್ದಾರೆ ನೋಡಿ.
ಕಬ್ಬು ಸಾಫ್ಟ್ ಇದ್ದಿದ್ರೆ ನಾನು ಹಾಗೆ ತಿನ್ಕೊಬಿಡ್ತಿದ್ದೆ, ಹರ್ಸೋಕ್ಕೆ ಕಳಿಸ್ತಾ ಇರಲಿಲ್ಲ. ಬಟ್ ನನಗೆ ಈ ರೀತಿ ಕಬ್ಬಿನ ಜ್ಯೂಸ್ ಮಾಡ್ಕೊಂಡು ಕುಡಿಯೋದಕ್ಕಿಂತ ನನಗೆ ಹಾಗೆ ತಿನ್ನೋದಕ್ಕೆ ಇಷ್ಟ. ಬಟ್ ಇವತ್ತು ತುಂಬ ಗಟ್ಟಿ ಇತ್ತು, ನನ್ನ ಕೈಲಿ ಆಗಲೇ ಇಲ್ಲ ತಿನ್ನೋದಕ್ಕೆ.
ಅಮ್ಮ ಹಿಂಗೆ ಮಾಡು.
ಹೆಂಗೆ ಏನಾಗುತ್ತೆ?
ಆಗ್ಲಿಕ್ಕೆ ಬರುತ್ತೆ.
<laughs> ಆಗ್ಲಿಕ್ಕೆನಾ ಅದು?
ಅಮ್ಮ ಅವತ್ತು ಅಕ್ವಿಲ್ ಬಂದಿದ್ದ.
ಹ್ಞೂ ಹಾಂ ಹಕ್ಕಿಲು ಹಕ್ವಿಲ್ಲ.
ಅಕ್ವಿಲ್
ಹಾಂ
ಅನಿಶಾ ಮ್ಯಾಮ್ ಇದ್ದಾರಲ್ಲ, ಅವ್ರ ಪಾಪು.
ಹಾಂ ಅನಿಶಮಂ ಪಾಪು ಹಕ್ವಿಲ್ಲ.
ಹ್ಮ್ ಆಮೇಲೆ ಅವನಿಗೂ ಈ ಥರ ನಂತರ ಆಗಿತ್ತು.
ಹ್ಞೂ ಹಾಂ ಅದೇ ಸ್ಕೂಲಲ್ಲಿ ಎಲ್ಲರಿಗೂ ಆಗಿ ನಿನಗೂ ಆಗಿರೋದು. ಫಸ್ಟ್ ಇಲ್ಲಿ ಗೌರವ್ ತಾನೇ ಆಗಿದ್ದು.
ಇಲ್ಲ ಇಲ್ಲ ಇಲ್ಲ.
ಗೌರವ್ ತಾನೇ ಫಸ್ಟ್ ರಜೆ ಹಾಕೊಂಡಿದ್ದು. ಸೋಹನ್ಗೆ ನನಗೆ ಇಬ್ಬರಿಗೂ ಹುಷಾರಿಲ್ಲ. ನನ್ನ ವಾಯ್ಸ್ ನೋಡ್ತಾ ಇರ್ಬೋದು ಯಾವ ರೀತಿ ಕೇಳಿಸ್ತಾ ಇದೆ ಅಂತೇಳಿ. ಸೋಹನ್ ಮಲ್ಕೊಂಡಿದ್ದಾನೆ ನೋಡಿ, ಅವನಿಗೆ ಮಮ್ಸ್ ಆಗಿದೆ. ಇತ್ತೀಚೆಗಂತೂ ಇಲ್ಲಿ ಎಲ್ಲ ಮಕ್ಕಳಿಗೂ ಆಗ್ತಾ ಇದೆ, ಇವನಿಗೂ ಕೂಡ ಅದೇ ರೀತಿ ಸ್ಪ್ರೆಡ್ ಆಗಿಬಿಟ್ಟಿದೆ. ನಾನು ಇವ್ರ ಸ್ಕೂಲ್ಗೇನೆ ಫೋನ್ ಮಾಡಿ ಹೇಳಿದ್ದೆ, ಸ್ವಲ್ಪ ಮಕ್ಕಳಿಗೆ ಅವಾಯ್ಡ್ ಮಾಡಿ, ಈ ರೀತಿ ಬರ್ತಾ ಇದೆ ಅಂಥೇಳಿ. ಅವರು ಹೇಳಿದ್ರು, ನಾವು ಆ ಥರ ಮಕ್ಕಳನ್ನ ಇನಿಷಿಯಲಿ ನಾವೇ ಕಳಿಸ್ಕೊಟ್ಬಿಡ್ತೀವಿ ಪೇರೆಂಟ್ಸಿಗೆ ಫೋನ್ ಮಾಡಿ ಅಂತ ಹೇಳ್ಬಿಟ್ಟು. ಆದ್ರೂ ಮಕ್ಕಳಲ್ವಾ, ಬೇಗ ಸ್ಪ್ರೆಡ್ ಆಗಿಬಿಡುತ್ತೆ. ನಿನ್ನೆಯಿಂದ ಅವನು ಕೂಡ ಸ್ಕೂಲ್ಗೆ ಹೋಗಿಲ್ಲ. ನನಗೂ ಫುಲ್ಲು ಶೀತ ಆಗಿ ಇಲ್ಲಿಂದ ಇಲ್ಲಿಗೆ ಫುಲ್ಲು ಪೇಯ್ನ್. ಹೆಂಗೆ ಪೇಯ್ನ್ ಅಂತ ಅಂದರೆ ಹಿಂಗೆ ಸ್ಕ್ರೀನ್ ನೋಡೋಕ್ಕಾಗಲ್ಲ ನನಗೆ ಮೊಬೈಲ್ದು, ಅಷ್ಟು ಪೇಯ್ನ್ ಇದೆ. ಜೊತೆಗೆ ಸ್ವಲ್ಪ ಚಳಿ, ಸ್ವಲ್ಪ ಫೀವರ್ ಕೂಡ ಇದೆ. ಅವನಿಗೂ ಅಷ್ಟೇ, ಆ ಪೇಯ್ನಿಗೆ ಫುಲ್ಲು ಚಳಿ ಜ್ವರ ಇದೆ. ಇಬ್ಬರು ಪೇಷಂಟ್ ಆಗಿದ್ದೀವಿ. ಅವನಿಗೆ ಹೆಂಗೆ ಅಂತ ಅಂದರೆ ಹಿಂಗೆ ಇದ್ರೂ ಪಕ್ಕದಲ್ಲೇ ಮಲ್ಕೊಂಡಿರ್ಬೇಕು. ಅವನಿಗೆ ಚಳಿ ಬಂದಾಗಂತೂ ಫುಲ್ಲು ಹಿಂಗೆ ತಪ್ಕೊಂಡು ಮಲ್ಕೊಂಡಿದ್ರೆ ಅವನಿಗೆ ಸ್ವಲ್ಪ ಸಮಾಧಾನ. ಈಗಲೂ ಹಾಗೆ ಮಾಡಿ ಮಲಗಿಸಿದ್ದೀನಿ, ಪಾಪ ಮಲ್ಕೊಂಡೈತೆ. ನಮಗೆ ಏನಾದರೂ ಆದರೆ ತಡ್ಕೊಂಬಿಡೋಣ, ಮಕ್ಳಿಗೆ ಮಾತ್ರ ಏನೂ ಆಗಬಾರ್ದು. ಯಾಕೆ ಹಿಂಗೆಲ್ಲ ಆಗ್ತಾ ಇದೆಯೋ ಇವಾಗಂತೂ. ಯಾವ ಮಕ್ಕಳು ನೋಡಿದ್ರು ಸ್ಕೂಲಲ್ಲಿ ಹೋಗಿ ನೋಡಬೇಕು, ಎಷ್ಟು ಮಕ್ಕಳು ಆಬ್ಸೆಂಟೀಸ್ ಇರ್ತಾರೆ ಅಂತ ಅಂದರೆ ಯಾರನ್ನು ಕೇಳಿದ್ರು ಈ ರೀತಿ ಮಮ್ಸಾಗಿದೆ ಅಂತ ಹೇಳ್ತಾರೆ. ಹಂಗಾಗ್ಬಿಟ್ಟಿದೆ ಇವಾಗ.
ಸೋಹನ್ ಮಲಗಿದಾನಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಬಟ್ಟೆನ ಜೋಡಿಸ್ಕೊಳ್ಳೋಣ ಅಂತ ಬಂದೆ. ಆ್ಯಕ್ಚುಲಿ ಈ ಮನೆಯಲ್ಲಿ ವಾರ್ಡ್ರೋಬ್ ಆ ಥರದ್ದು ಏನೂ ವ್ಯವಸ್ಥೆ ಇಲ್ಲ ನಮಗೆ. ಹಾಗಾಗಿ ನಾನು ಇಲ್ಲಿ ಏನು ಕಬೋರ್ಡು ಕಾಣಿಸ್ತಾ ಇದೆ, ಕಾಟ್ದು, ದಿವಾನ್ ಕಾಟ್ದು, ಅದರಲ್ಲಿ ಸ್ವಲ್ಪ ಸ್ಯಾರಿಗಳನ್ನ ಮತ್ತು ಇನ್ನು ಸಿಲ್ಕ್ ಸ್ಯಾರಿಗಳನ್ನೆಲ್ಲ ಸೂಟ್ ಕೇಸಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ. ಲಾಸ್ಟು ಒಂದೆರಡು ಫಂಕ್ಷನ್ಗೆಲ್ಲ ಹೋದಾಗ ಸೀರೆಗಳನ್ನ ತೆಗೆದಿದ್ನಲ್ಲ, ಆ ಸೀರೆಗಳನ್ನ ಜೋಡಿಸೇ ಇರಲಿಲ್ಲ, ಹಾಗೆ ಇಟ್ಟಿದ್ದೆ. ಸೊ ಅವನು ಎದ್ದರೆ ಇನ್ನು ನಾನು ನೋಡ್ತೀನಿ, ನಾನು ಮಡಿಸ್ತೀನಿ ಅಂತ ಬರ್ತಾನೆ. ಹಾಗಾಗಿ ಅವನು ಎದ್ದೇಳೋ ಅಷ್ಟರೊಳಗೆ ಇದೊಂದು ಕೆಲಸ ಮುಗಿಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಆ ಸೀರೆ ಎಲ್ಲ ಫೋಲ್ಡ್ ಮಾಡಿಕೊಂಡು ಮಡಿಸ್ಕೊಂಡು ಕೂತಿದ್ದೆ.
ಅಷ್ಟರೊಳಗೆ ಅವನು ಎದ್ದು ಬಂದ. ನಾನಿವತ್ತು ಒಂದು ಇದು ತೊಗೊಂಬಂದಿದ್ದೆ, ಏನದು ಮೆಟೀರಿಯಲ್ ಪೀಸ್ ತೊಗೊಂಡು ಬಂದಿದ್ದೆ. ಅಲ್ಲಿ ಹಾಸ್ಪಿಟಲ್ ಸೈಡ್ ಬಂದಿದ್ದರು, ಎಲ್ಲರೂ ತೊಗೋತಾ ಇದ್ದರು. ಸೊ ನಾನು ಒಂದು ತೊಗೊಂಡೆ, ನಾನೇ ಸ್ಟಿಚ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು. ಯಾವಾಗ ಮಾಡ್ಕೊತೀನೋ ಗೊತ್ತಿಲ್ಲ, ಒಟ್ಟು ತೊಗೊಂಡು ಬಂದಿದ್ದೀನಿ. ಬ್ಲ್ಯಾಕ್ ನನಗೆ ತುಂಬ ಇಷ್ಟ ಆಯಿತು. ಕಾಟನ್ನು ಅಂದರೆ ಸ್ವಲ್ಪ ಖಾದಿ ಬರುತ್ತೆ ಇದು, ಹಾಗಾಗಿ ತೊಗೊಂಡು ಬಂದೆ. ನೋಡಿ, ನಾನು ಹೇಳಲಿಲ್ವ, ಅವನು ಬಟ್ಟೆ ನೋಡಿದ್ರೆ ಸಾಕು, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬರ್ತಾನೆ. ಇದನ್ನು ಕೂಡ ಎಲ್ಲ ಫುಲ್ ಓಪನ್ ಮಾಡ್ತಾ ಇದ್ದಾನೆ ಕುತ್ಕೊಂಡು. ಆ್ಯಕ್ಚುಲಿ ನನಗೆ ಇವತ್ತು ತುಂಬ ಮಾತಾಡೋಕ್ಕಾಗ್ತಾಯಿಲ್ಲ, ಹಾಗಾಗಿ ಮಧ್ಯದಲ್ಲಿ ಸ್ವಲ್ಪ ಮ್ಯೂಸಿಕ್ನ ಆ್ಯಡ್ ಮಾಡಿದ್ದೀನಿ. ಡೈಲಿ ಯೂಸ್ಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಬಟ್ ನಾವೇ ಹೊರಗಡೆ ಸ್ಟಿಚ್ ಮಾಡಿಸೋದಾದರೆ ಕಾಸ್ಟ್ಲಿ ಆಗುತ್ತೆ, ನಾವೇ ಮಾಡ್ಕೊಳೋದಾದರೆ ಆರಾಮಾಗಿ ಈ ರೀ ಈ ರೀತಿದು ಮೆಟೀರಿಯಲ್ನ ತೊಗೊಂಡು ನಾವು ಸ್ಟಿಚ್ ಮಾಡಿಕೊಂಡು ನಮ್ಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಮಾಡಿಕೊಂಡು ಹಾಕ್ಕೊಳ್ಬೋದು. ಹಾಗೆ ಸ್ವಲ್ಪ ಸಂಜೆ ಟೈಮು ಹೊರಗಡೆ ಬಂದ್ವಿ. ಗಾಳೀಲಿ ಹೋಗೋದು ಬೇಡ ಕಣ, ಆಚೆ ಗಾಳಿಗೆ ಹೋದರೆ ಪೇಯ್ನ್ ಎಲ್ಲ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು ಅವ್ನು ಕೇಳಲಿಲ್ಲ. ಇಲ್ಲ ಹೋಗೋಣ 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 ಅಂತಿದ್ದ. ಹಂಗಾಗಿ ನಾವು ಹಾಗೆ ಕೆಳಗಡೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಕೊಂಡು, ತುಂಬ ಬೆವ್ತ್ಬಿಟ್ಟಿದ್ದ, ಮಲಗಿದ್ನಲ್ವ, ತುಂಬ ಬೆವ್ತಿದ್ದ. ಹಾಗಾಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಅವನಿಗೆ ಕರ್ಕೊಂಬಂದು ಹಿಂಗೆ ಕೂರಿಸ್ಕೊಂಡಿದ್ದೀನಿ. ಯಾವಾಗಲಾದರೂ ಸಂಜೆ ಟೈಮ್ ನಾವು ಕಾಫಿ ಟೀ ಕುಡ್ಕೊಂಡು ಸ್ನ್ಯಾಕ್ಸ್ ತಿನ್ಕೊಂಡು ಈ ರೀತಿ ಕುತ್ಕೊಂಡಿರ್ತೀವಿ, ಚೆನ್ನಾಗಿರುತ್ತೆ ಒಂಥರ ಸಂಜೆ ಟೈಮ್ ಕೂರೋಕ್ಕೆ. ಹಳ್ಳಿನಲ್ಲೂ ಹಾಗೆ ಅಲ್ವಾ, ಜಗಲಿ ಇರುತ್ತೆ, ಜಗಲಿ ಮೇಲೆ ಕುತ್ಕೊಂಡು ಅಲ್ಲಿ ಇನ್ನೂ ಚೆಂದ, ಅಕ್ಕಪಕ್ಕದ ಮನೆಯವರೆಲ್ಲ ಇರ್ತಾರೆ, ಎಲ್ಲರೂ ಮಾತಾಡಿಕೊಂಡು ಕೂತಿರ್ಬೋದು. ಬಟ್ ಇಲ್ಲಿ ಸಿಟಿಗಳಲ್ಲಿ ಯಾರೂ ಇರಲ್ಲ, ನಾವೇ ಕೂತ್ಕೋಬೇಕು, ನಾವೇ ಮಾತಾಡ್ಕೊಳ್ಬೇಕು. ಸೊ ಯಾಕೋ ಮಂಡಿ ಎಲ್ಲ ಕಡಿತಾ ಇದೆ ಅಂತೇಳಿ ಹುಜ್ಜಿಸ್ಕೊಳ್ತಾ ಇದ್ದ ನನ್ನ ಹತ್ರ.
ಹೋಗಿ ಸ್ಯಾನಿಟೈಸರ್ ತೊಗೊಂಡು ಬಂದ, ಕಡಿತಾ ಇರೋ ಕಡೆ ಹಾಕು ಅಂತೇಳ್ಬಿಟ್ಟು. ಅವನಿಗೆ ಸ್ವಲ್ಪ ಈ ರೀತಿ ಒಂದೆರಡು ಡ್ರಾಪ ಹಾಕ್ಬಿಟ್ಟು ಉಜ್ಜಿದ್ರೆ ಸಮಾಧಾನ. ಅದು ಅವಾಗಲಿಂದನೂ ಒಂಥರ ಕೋವಿಡ್ ಟೈಮ್ ಇದ್ದಾಗ ಸ್ಯಾನಿಟೈಸರ್ ಹಾಕಿ ಹಾಕಿ ಅವನಿಗೆ ಒಂಥರ ಹಾಗೆ ಅಭ್ಯಾಸ ಆಗಿಬಿಟ್ಟಿದೆ. ಎಲ್ಲಾದರೂ ಕಡಿತಾ ಇದ್ದರೆ ಹೋಗಿ ತೊಗೊಂಬಂದು ಹಾಕ್ಕೊಳ್ತಾನೆ, ಮತ್ತೆ ಸರಿ ಆಯಿತು ಅಂತ ಸುಮ್ಮನಾಗ್ತಾನೆ. ಹಾಗೆ ಹೊರಗಡೆ ಇಬ್ಬರು ಕೂಡ ಕಾಫಿ ಕುಡಿದ್ಕೊಂಡು ಕೂತಿದ್ದೀವಿ. ಲಾಸ್ಟಲ್ಲಿ ಅಮ್ಮ ತಂದು ಕೊಟ್ಟರು ಕಾಫಿನ. ನಾನು ಯಾವತ್ತೂ ಕಾಫಿ ಕುಡಿದೇ ಇರೋಳು, ಇಷ್ಟು ಶೀತ ಆಗಿರೋದಕ್ಕೆ ಇವಾಗ ಕಾಫಿ ಕುಡಿತಾ ಇದ್ದೀನಿ. ಬಟ್ ನನಗೆ ಕಾಫಿ ಕುಡಿದ್ರೆ ಆಗಲ್ಲ, ತುಂಬಾ ಒಂಥರ ಹೀಟ್ ಆದಂಗೆ ಆಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಟೀ ಕುಡಿತಿದ್ದೆ. ಕಾಫಿಗೂ ಆ ಸ್ಮೆಲ್ ನನಗೆ ಸೇರಲ್ಲ. ಬಟ್ ಈ ಟೈಮಲ್ಲಿ ಅನಿವಾರ್ಯತೆ ವಿಧಿ ಇಲ್ದೇ ಕುಡಿತಾ ಇದ್ದೀನಿ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.